ಕಾಯ್ದರೆ ದೊಡ್ಡ ಸಾಧನೆ.
ಸರ್, ಇವಾಗ ಎಲ್ಲ ಈಗ ಕಾರ್ಯಕರ್ತರುಗಳಿಗೆ ನಿಗಮ ಮಂಡಳಿಗಳನ್ನು ಹಂಚಿಕೆ ಆಗ್ತಾ ಇದ್ವು. ಬರೀ ಸೌತ್ ಕರ್ನಾಟಕದಲ್ಲಿ ಮಾತ್ರ ಹಂಚಿಕೆ ಆಗ್ತಾ ಇದಾವೆ. ಈ ಕಡೆ ಬೆಳಗಾವಿ ಆಗಿರ್ಬೋದು, ಉತ್ತರ ಕರ್ನಾಟಕ ಕಾರ್ಯಕರ್ತರಿಗೆ ಈ ನಿಗಮ ಮಂಡಳಿಗಳು ಹಂಚ್ತಾ ಇಲ್ಲ. ಯಾಕೆ ನಾಯಕರುಗಳು ಇದ್ರ ಕಡೆ ಲಕ್ಷ್ಯ ಕೊಡ್ತಾ ಇಲ್ಲ?
ಹೇಳ್ಬೇಕು, ನಾವು ಹೇಳಿದೀವಿ ಅದ್ರ ಬಗ್ಗೆ. ನೀವು ಹೇಳಿದ ನಿಜ, ಅದ್ರಲ್ಲಿ ಏನು ಸಮಸ್ಯೆ ಕಡಿಮೆ ಸಿಕ್ಕಿದೆ ನಮಗೆ. ಇನ್ನೂ ಕೆಲವು ಇದಾವೆ, ಕೆಲವು ಹುದ್ದೆಗಳು ಇನ್ನೂ ಅದಾವ. ಈಗಾರ ಜಾಸ್ತಿ ಕೊಡ್ಬೇಕು ನಮಗೆ, ಡಿಮಾಂಡ್ ಇದೆ ರೀ. ನಾವು CM ಅವ್ರಿಗೆ ಹೇಳಿದ್ವಿ.
ಯಾಕಂತಂದ್ರೆ.
ಬೆಳಗಾವಿಗೆ ಒಂದೇ ಒಂದು ಸ್ಟೇಟ್ ಲೆವೆಲ್ದು ನಿಗಮ ಮಂಡಳಿ ಬಂತು ಸರ್, ಎರಡು ಜಿಲ್ಲಾ ಲೆವೆಲ್ದು ಬಂತು. ಇನ್ನೂ ನಮಗೆ ಇನ್ನೂ ಬೆಳಗಾವಿ ಮತ್ತು ಉತ್ತರ ಕರ್ನಾಟಕ ಒಂದು ದೊಡ್ಡ ಪ್ರಮಾಣದ ಒಂದು ಅಭಿವೃದ್ಧಿ ಆಗುವಂಥ ಅವಸ್ಥೆ ಇಲ್ಲಿ ಅವಕಾಶ ಅಂತ ಥರ ಅದಾರ.
ನೀವು ಹೇಳಿದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ನಾವು ಇದನ್ನ CM ಅವರಿಗೆ CM ಹೇಳಿದ್ದೀವಿ. ನಮ್ಮ ಜಿಲ್ಲೆ ದೊಡ್ಡದಿದೆ, ಹೆಚ್ಚು ನಿಗಮ ಮಂಡಳಿ ಬೇಕಂತ ಹೇಳಿದ್ದೀವಿ. ಸೊ ಹೀಗಾಗಿ ಬೋರ್ಡ್ ಆಫ್ ಡೈರೆಕ್ಟರ್ಲಾಗಲಿ ನಿಗಮ ಮಂಡಳಿ ಅಧ್ಯಕ್ಷ ಹೆಚ್ಚು ಸ್ಥಾನ ಖಂಡಿತವಾಗಿ ಜಾಸ್ತಿ ಬೇಕು.